ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ CESCOM ಅಂತಂದರೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಲ್ಲಿ ಅಂಗವೈಕಲ್ಯ, ಶ್ರವಣದೋಷ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ medical list ಬಿಟ್ಟಿದ್ದಾರೆ. ಬನ್ನಿ, ವಿಷಯ ಏನಿದೆ ಅಂತ ನೋಡೋಣ. ಮೊದಲಿಗೆ ವಿಷಯ: ಚಾವಿಸನಿಯಲ್ಲಿ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಶ್ರವಣದೋಷ, ಅಂಗವೈಕಲ್ಯ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ವೈದ್ಯಕೀಯ ಪರೀಕ್ಷಾ ತಪಾಸಣೆ ನಡೆಸುವ ಬಗ್ಗೆ ಅಂಥೇಳಿ ಒಂದು ವಿಷಯ ಇದೆ. ನೆಕ್ಸ್ಟ್ ಉಲ್ಲೇಖ: ನಿಗಮದ ಉದ್ಯೋಗ ಪ್ರಕಟಣೆ ಸಂಖ್ಯೆ ಕವಿಪ್ರದಿನಿ B 1644953 2023-24, ದಿನಾಂಕ 14-10-2024. ಅರ್ಹ ಅಭ್ಯರ್ಥಿಗಳ ದಾಖಲಾತಿ ಪರಿಶೀಲನೆ ಮತ್ತು ಸಹನಶಕ್ತಿ ಪರೀಕ್ಷೆಗಳಿಗಾಗಿ ಹೊರಡಿಸಿದ ಅಧಿಸೂಚನೆ ಸಂಖ್ಯೆ ಸೆಸ್ ಆ ಮಾಸಂ 2 ಕಿಪಾನೆ E 167283 2025-26 CYS ದಿನಾಂಕ 3-5-2025. ನೆಕ್ಸ್ಟ್, ನಿಗಮದ ದಿನಾಂಕ 14-10-2024ರ ಉದ್ಯೋಗ ಪ್ರಕಟಣೆಗೆ ಅನುಗುಣವಾಗಿ ಚಾವಿಸನಿಯಲ್ಲಿ ಅಂತಂದರೆ ಚೆಸ್ಕಾಮ್ನಲ್ಲಿ ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ 12-5-2025ರಿಂದ 16-5-2025ರವರೆಗೆ ನಡೆಸಲಾದ ಸಹನಶಕ್ತಿ ಪರೀಕ್ಷೆಗೆ ಮುಂದುವರೆದಂತೆ ಶ್ರವಣದೋಷ, ಅಂಗವೈಕಲ್ಯ ಹೊಂದಿರುವಂತಹ ಈ ಕೆಳಕಂಡ ಅಭ್ಯರ್ಥಿಗಳನ್ನು ಉದ್ಯೋಗ ಪ್ರಕಟಣೆಯ ಷರತ್ತುಗಳನ್ವಯ ವೈದ್ಯಕೀಯ ಮಂಡಳಿಯಿಂದ ಪರೀಕ್ಷೆಗೆ ತಪಾಸಣೆ ಒಳಪಡಿಸಬೇಕಾಗಿರುತ್ತದೆ. ಅಂತಂದರೆ ಇಲ್ಲಿ medical list ಕರೆದಿರುವಂಥ ಅಭ್ಯರ್ಥಿಗಳು ಓನ್ಲಿ ಅಂಗವಿಕಲ ಅಂತಂದರೆ ಶ್ರವಣ ದೋಷ ವ್ಯಕ್ತಿಗಳು ಮಾತ್ರ, ಇನ್ಯಾರಿಗೂ medical list ಕರೆದಿಲ್ಲ. ಇಲ್ಲಿ ಕೆಳಕಂಡಂತೆ ಒಂದು ಲಿಸ್ಟ್ ಬಿಟ್ಟಿದ್ದಾರೆ. ಇವರೆಲ್ಲ ಕೂಡ ಈ ಡೇಟಲ್ಲಿ ಹೋಗಿ ಮೆಡಿಕಲ್ನ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಬನ್ನಿ, ಯಾವ ಪ್ಲೇಸ್ ಮೆಡಿಕಲ್ ಅಂತೇಳಿ ನೋಡೋಣ. ಮೊದಲಿಗೆ ನೋಡ್ಬೋದು ನೀವು ಇಲ್ಲಿ ಕ್ಯಾಂಡಿಡೇಟ್ಸ್ಗಳು ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅಂತ. ಅವರೆಲ್ಲ ಅಂಗವೈಕಲ್ಯ ಹೊಂದಿರುವಂತಹ ಅಭ್ಯರ್ಥಿಗಳು. ಇವರು ಹೋಗಿ ಮೆಡಿಕಲ್ನ ಚೆಕ್ ಮಾಡಿಸ್ಕೋಬೇಕು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಟೋಟಲ್ಲು 25 ಕ್ಯಾಂಡಿಡೇಟ್ಸ್ಗಳು ಸೆಲೆಕ್ಟ್ ಆಗಿದ್ದಾರೆ ಮೆಡಿಕಲ್ಗೆ. ಬನ್ನಿ, ಕೆಳಗಡೆ ಒಂದು ನೋಟಿಸ್ ಇದೆ, ಅದನ್ನು ನೋಡೋಣ. ಈ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ದಿನಾಂಕ 16-7-2025ರಂದು ಪೂರ್ವಾಹ್ನ 8ಕ್ಕೆ ತಮ್ಮ ಸ್ವಂತ ಖರ್ಚಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ, KR market, Bengaluru 560002 ಇಲ್ಲಿ ವೈದ್ಯಕೀಯ ಪರೀಕ್ಷೆ ತಪಾಸಣೆಗೆ ಹಾಜರಾಗುವಂತೆ ತಿಳಿಸಲಾಗಿದೆ. ಅಭ್ಯರ್ಥಿಗಳು ಆಸ್ಪತ್ರೆಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ತಮ್ಮ ಮೂಲ ಗುರುತಿನ ಚೀಟಿ ನಾಲ್ಕು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಅಂಗವಿಕಲತೆ ಸಂಬಂಧಿಸಿದ ಹಿಂದಿನ ವೈದ್ಯಕೀಯ ದಾಖಲಾತಿಗಳು, ಅಂಗವಿಕಲತೆ ಪ್ರಮಾಣ ಪತ್ರ ಇತ್ಯಾದಿಗಳನ್ನು ತಮ್ಮೊಂದಿಗೆ ಜರೂರಾಗಿ ತರತಕ್ಕದ್ದು. ಅಂತಂದರೆ 16/7/2025ಕ್ಕೆ 8 ಗಂಟೆಗೆ ಹೋಗ್ಬೇಕು ನೀವು ಅಲ್ಲಿಗೆ. ಎಲ್ಲಿ? KR ಮಾರುಕಟ್ಟೆ, ಬೆಂಗಳೂರಿಗೆ, ವಿಕ್ಟೋರಿಯಾ ಆಸ್ಪತ್ರೆಗೆ. ಇದು ಜೊತೇಲಿ ಹೋಗ್ಬೇಕಾದ್ರೆ ಒಂದು ಗುರುತಿನ ಚೀಟಿ, ಅಂತಂದರೆ ಆಧಾರ್ ಕಾರ್ಡ್, ವೋಟಿಂಗ್ ಕಾರ್ಡ್ ಯಾವ್ದಾರು ಒಂದು ತಗೊಂಡು ಹೋಗ್ಬೋದು. ಜೊತೆಗೆ ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ತಗೋಬೇಕು ಅಂತೇಳಿ ತಿಳಿಸಿದ್ದಾರೆ. ನೆಕ್ಸ್ಟ್, ಒಂದು ವೇಳೆ ನಿಗದಿತ ದಿನಾಂಕದಂದು ನಿಗದಿತ ಸಮಯಕ್ಕೆ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆ ತಪಾಸಣೆಗೆ ಹಾಜರಾಗದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ನೀವೇನಾದರೂ ಈ ಚಾನ್ಸ್ ಮಿಸ್ ಮಾಡ್ಕೊಂಡ್ರೆ ನಿಮಗೆ ತಿರ್ಗಾ ಮತ್ತೊಂದು ಚಾನ್ಸ್ ಕೊಡಲ್ಲ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇದಾಗಿತ್ತು CESCOM medical list. Next BESCOM ಯಾವಾಗ ಬರ್ತಾರೆ, ಎಸ್ಕಾಮ್ ಯಾವಾಗ ಬಿಡ್ತಾರೆ, ಮತ್ತು ಇನ್ನೂ ಇತರೆ ಕಂಪ್ನಿಗಳು ಯಾವಾಗ ಬಿಡ್ತಾರೆ ಅಂತ ಮುಂದೆ ತಿಳಿಸ್ತೀನಿ. ನಮ್ಮ ವೀಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ ಫ್ರೆಂಡ್ಸ್. Okay, bye.